ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. Mahashivratri ಹಬ್ಬದ ದಿನ ನಂಜನಗೂಡಿಗೆ ಹೋಗಿದ್ವಿ, ಸ್ವಾಮಿ ನಂಜುಂಡೇಶ್ವರನ ದರ್ಶನ ಮಾಡೋಣ ಅಂತ. ತುಂಬ ಜನ ರಶ್ ಇದ್ದರು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ಒಳಗಡೆ ಹೋಗೋಕ್ಕೂ ತುಂಬ ಜನ ಎಲ್ಲ ಇದ್ದರು. ಅಲ್ಲೇ ಫಂಕ್ಷನ್ ಮಾಡ್ತಿದ್ರು, ಯಾವುದೋ ಸಾಂಗ್ಸ್ದು ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಕೇಳಿದ್ವಿ. ಅಪ್ಪ ಏನು ಜನ ಅಲ್ವಾ. ಹಾಗೆ ಮಕ್ಕಳ ಕೈಲಿ ದೇವ್ರನ್ನ ಬೇಡ್ಕೊಂಡು ಧೂಪ ಹಾಕಿಸ್ದೆ. ಅವರಂತೂ ತುಂಬ ಖುಷಿಯಾಗಿದ್ದರು. ಒಳ್ಳೆ ಎಕ್ಸ್ಪೀರಿಯೆನ್ಸು. ನನ್ನ ಮಗನಿಗೆ ಕಣ್ಣೂರಿ ಬರ್ತಾಯಿತ್ತು ಆ ಹೊಗೆಗೆ, ಅಮ್ಮ ಕಣ್ಣೂರಿ ಅಂತ ಹೋಗ್ತಾಯಿದ್ದ ಆ ಕಡೆ ನೋಡಿ. ಹಾಗೆ ನಾನು ದೇವ್ರನ್ನ ಬೇಡ್ಕೊಂಡು ನಾನು ಧೂಪ ಹಾಕಿದೆ. ಇದೆಲ್ಲ ಒಂದು ನಂಬಿಕೆ. ಹಾಗೆ ಈ ವ್ಯೂ ನೋಡಿ, ತುಂಬ ಜನ ನೋಡಿರ್ತೀರ, ನಾನು ನೋಡೋಣ ಅಂತ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಿಂಗೆ ಬಂದು ನೋಡ್ತಾ ಇದ್ದೆ ನಾನು. ತಂದೆ ಬಸವಣ್ಣನ ನಮಸ್ಕಾರ ಮಾಡಿಕೊಂಡು ನಂಜುಂಡೇಶ್ವರನ ನೋಡಿದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು ವಿಗ್ರಹದ ಮೇಲೆ. ಹಾಗೆ ಕ್ಯೂ ತುಂಬ ಜನ ಜಾಸ್ತಿ ಇದ್ದರು. ಸೈಡಿಂದ ಹೋದ್ವಿ ನಾವು. 100 ರುಪೀಸ್ ಕೊಟ್ಟು ಸ್ಪೆಷಲ್ ಎಂಟ್ರಿಗೆ ಹೋದ್ವಿ. ನನ್ನ ಮಗಳಿಗೆ ತುಂಬ ಖುಷಿ. ಹಾಗೆ ನಾವೆಲ್ಲ ತುಂಬ ಖುಷಿಪಟ್ವಿ.
ಆನೆ ನೋಡ್ಬಿಟ್ಟು ಅದ್ರ ಮೇಲೆ ಕೂತ್ಕೋತೀನಿ ಕೂತ್ಕೋತೀನಿ ಅಂತ ಹಠ ಮಾಡ್ತಾಯಿದ್ರು. ಬೇಡ ಅಂದರೂ ಕೇಳ್ತಾ ಇರಲಿಲ್ಲ ಇಬ್ಬರೂ. ಸರಿ ಆಯಿತು ಹೋಗಲಿ ಅಂತ ಕೂರಿಸಿದ್ವಿ. ಅವ್ನು ಕೂತ್ಕೊಂಡ ಅಂತ ಅಮ್ಮ ನಾನು ಕೂತ್ಕೋತೀನಿ ಅಂತಿದ್ಲು ಇವಳು. ಇವರು ಕುತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಕೊಂಡು ಆಮೇಲೆ ಮತ್ತೆ ಒಳಗಡೆ ಕರ್ಕೊಂಡು ಹೋದೆ. ಕೆಳಗಡೆ ಇಳೀರೋ ಅಂದರೆ ಇಳೀತಾ ಇರಲಿಲ್ಲ, ಇಲ್ಲೇ ಇರ್ತೀವಿ ಅಂತ ಇದ್ರು ಇಬ್ಬರೂ. ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ದೇವಸ್ಥಾನ. ಆಮೇಲೆ ಹೋದ್ವಿ ನಾವು ಒಳಗಡೆ. ಯಾವುದೇ ಸ್ಪೆಷಲ್ ಎಂಟ್ರಿ ತೊಗೊಂಡ್ರು ಕೊನೆಗೆ ಎಲ್ಲರೂ ಒಂದೇ ಕಡೆ ಬರ್ತೀವಿ. ನೋಡಿ ಎಷ್ಟು ಜನ ಇದ್ದಾರೆ. ಹಾಗೂ ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಹಿಂದೆ ಕೂತ್ಕೊಂಡಿದ್ವಿ ನಾವು. ನೋಡಿ ಅಲ್ಲೂ ಬಿಡ್ ತುಂಬ ಜನ ಇದ್ದರು ಮಾತ್ರ, ತುಂಬ ಜನ ಇದ್ದರು. ಮಕ್ಕಳು ಕರ್ಕೊಂಡು ಹೋಗೋಕೆ ತುಂಬ ಕಷ್ಟ ಆಯಿತು ಮಾತ್ರ ಒಳಗಡೆಗೆ. ಆದರೂ ಬಂದಿದ್ದೀವಲ್ಲ, ಕರ್ಕೊಂಡು ಹೋಗಲೇಬೇಕಲ್ವ ದೇವ್ರ ದರ್ಶನ ಮಾಡಬೇಕಂದ್ರೆ. ದರ್ಶನ ಎಲ್ಲ ಮುಗೀತು. ಈ ಕಡೆ ಸ್ವಲ್ಪ ಸೈಡಲ್ಲಿ ಕೂತಿದ್ವಿ. ಫ್ಯಾನ್ ಹಾಕಿದ್ರಲ್ಲ ಅಲ್ಲಿ, ತುಂಬ ಚೆನ್ನಾಗಿ ಗಾಳಿ ಬರ್ತದೆ ಅಂತ ಏನು ಇಬ್ಬರು ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಸುಮ್ಮನೆ ಕುತ್ಕೊಳ್ರು ಅಂತ ಕೇಳ್ತಾ ಇರಲಿಲ್ಲ, ಅವರವರೇ ಸಾಂಗ್ಸ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಇನ್ನೊಂದು ಸಲ ದರ್ಶನ ಮಾಡಿಕೊಂಡು ದೇವ್ರನ್ನ ಚೆನ್ನಾಗಿ ಬೇಡ್ಕೊಂಡು ಮತ್ತೆ ಆಚೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಒಂದೆರಡು ಫೋಟೋಸ್ ಹೊಡ್ಕೊಂಡು ನಂಜನಗೂಡು ಪ್ರವಾಸನ ಮುಗಿಸಿದ್ವಿ. ಎಲ್ರಿಗೂ ಧನ್ಯವಾದ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.